ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಈಗ ತಾನೇ ಬೇಸಿಗೆ ಆರಂಭ ಆಗಿದೆ. ಆರಂಭದಲ್ಲೇ ಸಿಕ್ಕಾಪಟ್ಟೆ ಬಿಸಿಲಿದೆ. ಹಾಗಾಗಿ ಬೇಸಿಗೆಯಲ್ಲಿ ನಮ್ಮ ಆರೋಗ್ಯಕ್ಕೋಸ್ಕರ ದೇಹಕ್ಕೆ ತಂಪಾಗುವಂತಹ ಆಹಾರವನ್ನು ಸೇವಿಸಬೇಕಾಗತ್ತೆ. ಹಾಗಾಗಿ ನಾನಿಲ್ಲೊಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲೆಗೆ ಅರ್ಧ ಜಾಮೂನ್ ಬಟ್ಲಷ್ಟು ಕಡಲೆಕಾಳನ್ನು ಹದವಾಗಿ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದಕ್ಕೆ ಹುರ್ಕೊಂಡ್ರೆ ಸಾಕು. ಹಾಗೆ ಈ ಕಾಳುಗಳು ನೆನೆಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಕಾಲು ಟೀ ಸ್ಪೂನಷ್ಟು ದಪ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊಳ್ಳೋಣ. ನಂತರ ಒಂದು ಒಳಮುಷ್ಟಿಯಷ್ಟು ಅಕ್ಕಿನ ತೊಗೋಬೇಕಾಗತ್ತೆ. ಇದನ್ನು ಕೂಡ ಎರಡರಿಂದ ಮೂರು ಸಲ ತೊಳ್ಕೊಂಡು ನಾಲ್ಕರಿಂದ ಐದು ಗಂಟೆ ತನಕ ನೆನೆ ಇಟ್ಟಿದ್ದೆ. ಒಂದು ಮಿಕ್ಸರ್ ಜಾರಿಗೆ ಈ ನೆನೆಸಿದ ಅಕ್ಕಿನ ಹಾಕ್ಕೊಂಡು ಇದರ ಜೊತೆಗೆ ನೆನೆಸಿಟ್ಟಂತಹ ಒಂದು ಟೀ ಸ್ಪೂನಷ್ಟು ತೊಗರಿಬೇಳೆನೂ ಕೂಡ ತೊಳ್ಕೊಂಡು ನೆನೆ ಇಟ್ಟಿದ್ದೆ. ನೋಡಿ, ಇದನ್ನು ಕೂಡ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆನೂ ಕೂಡ ತೊಳ್ಕೊಂಡು ನೆನೆಸಿ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದೂವರೆ ಟೀ ಸ್ಪೂನಷ್ಟು ಜೀರಿಗೆನೂ ಕೂಡ ತೊಳೆದು ನೆನೆಸಿದ್ದೆ, ಅದನ್ನು ಕೂಡ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳಿ. ಮುಕ್ಕಾಲು ಚಮಚ ಕೊತ್ತಂಬರಿ ಕಾಳನ್ನು ಕೂಡ ತೊಳ್ಕೊಂಡು ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಜವಾರಿ ಬೆಳ್ಳುಳ್ಳಿ ಎರಡು ಗಡ್ಡೆ ತೊಗೊಂಡಿದ್ದೆ, ಅದನ್ನು ಕೂಡ ಸಿಪ್ಪೆ ತೆಗೆದು ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಳಿ. ಹಾಗೆ ಒಂದು ಇಂಚಷ್ಟು ಹಸಿ ಶುಂಠಿನೂ ಕೂಡ ತೊಳ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಳಿ. ಇವುಗಳ ಜೊತೆಗೆ ಎರಡು ಲವಂಗ ಹಾಗೂ ಐದು ಕಾಳುಮೆಣಸನ್ನು ನೀರಿಂದ ನೆನೆ ಇಟ್ಟಿದ್ದೆ, ಅದನ್ನು ಕೂಡ ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಳಿ. ಅರ್ಧ ಹೋಳಿಗೆ ಹಸಿ ಕೊಬ್ಬರಿ ತುರಿಯನ್ನು ಕೂಡ ಸೇರಿಸ್ಕೊಳ್ಳಿ. ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ಇಷ್ಟು ಸಣ್ಣಾಗಿದೆ ಸಾಕು. ನಾನಿಲ್ಲಿ ಕುದಿಸಿದ ಮಜ್ಜಿಗೆ ಸಾರು ಮಾಡ್ತಿರೋದ್ರಿಂದ ಇಲ್ಲಿ ಮೊಸರು ತೊಗೊಂಡಿದ್ದೀನಲ್ಲ, ಅದು ಊಟ ಮಾಡೋಕ್ಕೆ ಸಾಧ್ಯ ಇರಲಿಲ್ಲ, ಅಷ್ಟೊಂದು ಹುಳಿ ಇತ್ತು. ಆ ಹುಳಿ ಮೊಸರನ್ನ ತೊಗೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಕಡ್ಗೋಲಿನ ಸಹಾಯದಿಂದ ಹೀಗೆ ಕಡ್ಕೋಬೇಕಾಗತ್ತೆ. ಹೀಗೆ ಕಡ್ಗೋಲಿಂದ ಕಡ್ಕೊಂಡಂತಹ ಮೊಸರು ಗಟ್ಟಿ ಮಜ್ಜಿಗೆ ಥರ ಆಗಿರುತ್ತೆ. ಅದಕ್ಕೆ ನಮಗೆ ಸಾಂಬಾರು ಎಷ್ಟು ಬೇಕಲ್ಲ ಅಷ್ಟು ನೀರನ್ನು ಸೇರಿಸ್ಕೋಬೇಕು. ನಂತರ ಒಂದು ಬಾಣಲೆಗೆ ಮೊಸರಿನ ಚಮಚದಲ್ಲಿ ಒಂದು ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಹದವಾಗಿ ಕಾದ ನಂತರ ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕಿ, ಅದು ಚಟಪಟ ಸಿಡಿದ ನಂತರ ಎರಡು ಕಡ್ಡಿ ಕರಿಬೇವಿನ ಹೆಸಳು ಹಾಕಿ, ಒಂದು ನೀರುಳ್ಳಿಯನ್ನು ಉದ್ದುದ್ದ ಹೆಚ್ಚಿ ಹಾಕಿದ್ದೀನಿ. ಇಲ್ಲಿ ನಾನೊಂದು ವಿಚಾರ ಹೇಳಬೇಕಾಗಿದೆ ನಿಮಗೆ. ಈ ನೀರುಳ್ಳಿ ಜೊತೆ ನಾನು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿಗಳನ್ನ ಉದ್ದುದ್ದ ಹೆಚ್ಚಿ ಹಾಕಬೇಕಿತ್ತು, ಮರೆತು ಬಿಟ್ಟಿದ್ದೀನಿ, ಆದರೆ ಕೊನೆಯಲ್ಲಿ ಹಾಕಿದ್ದೀನಿ, ಗಮನಿಸಿ. ನಂತರ ಈ ಒಗ್ಗರಣೆಗೆ ಮಿಕ್ಸರ್ ಮಾಡಿಕೊಂಡಂತಹ ಮಸಾಲೆಯನ್ನು ಸೇರಿಸ್ಕೊಳ್ಳಿ. ಸ್ಟೌವ್ ಸಿಮ್ಮಲ್ಲೇ ಇರಲಿ.
ಒಂದೆರಡು ನಿಮಿಷದ ನಂತರ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಾಲ್ಕರಿಂದ ಐದು ನಿಮಿಷದ ತನಕ ಈ ಮಸಾಲೆಯನ್ನು ಬೇಯಿಸಿಕೊಂಡು ರೆಡಿ ಮಾಡಿಕೊಂಡಂತಹ ಹುಳಿ ಮಜ್ಜಿಗೆಯನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಹಾಗೆ ನಿಧಾನಕ್ಕೆ ಮಿಕ್ಸ್ ಮಾಡಿ. ನಾನಿಲ್ಲಿ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಮಜ್ಜಿಗೆ ಹುಳಿ ಇದ್ದರೆ ಮಾತ್ರ ಈ ಸಾಂಬಾರು ರುಚಿಯಾಗಿರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಸೇರಿಸ್ಕೊಂಡು ಪುನಃ ಮಿಕ್ಸ್ ಮಾಡಿ. ಹಾಂ ನೋಡಿ, ಈಗ ಮಜ್ಜಿಗೆ ಸಾರು ಕುದಿಯಲು ಶುರುವಾಗಿದೆ. ಇದಕ್ಕೆ ಹುರ್ಕೊಂಡು ನೆನೆಸಿಟ್ಕೊಂಡಿರೋಂಥ ಕಡಲೆಕಾಳನ್ನ ಸೇರಿಸ್ಕೊಳ್ಳಿ. ಪುನಃ ಕುದಿಯಲು ಬಿಡಿ. ಈಗ ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ನೋಡಿ, ಈ ಥರ ಮಜ್ಜಿಗೆ ಸಾರು ಮಾಡುವಾಗ ಮನೆಯಲ್ಲಿ ಹುಳಿ ಮೊಸರು ಇಲ್ಲ ಅಂದರೆ ಸಿಹಿ ಮೊಸರಲ್ಲೇ ಮಾಡಿ, ಆದರೆ ಮರುದಿವ್ಸಕ್ಕೆ ತುಂಬ ರುಚಿ ಇರುತ್ತೆ. ಇದು ಚೆನ್ನಾಗಿ ಕುದಿಯಲು ಶುರುವಾದಾಗ ಅರ್ಧ ಟೀ ಸ್ಪೂನ್ ಅರಿಶಿಣ ಪುಡಿಯನ್ನು ಸೇರಿಸ್ಕೊಳ್ಳಿ. ಪುನಃ ಮಿಕ್ಸ್ ಮಾಡಿ. ಈ ಸಾಂಬಾರು ಚೆನ್ನಾಗಿ ಕುದಿಬೇಕು. ಒಂದು ಆರರಿಂದ ಎಂಟು ನಿಮಿಷದ ತನಕ ಚೆನ್ನಾಗಿ ಕುದ್ದ ಮೇಲೆ ಒಂದು ಪಾತ್ರೆಗೆ ಈ ಸಾಂಬಾರನ್ನು ಹಾಕ್ಕೊಳ್ಳಿ. ಈಗ ನೋಡಿ, ಈ ಸಾಂಬಾರಿಗೆ ಒಗ್ಗರಣೆ ಹಾಕುವಾಗ ನೀರುಳ್ಳಿ ಜೊತೆ ಹಸಿಮೆಣಸಿನ್ಕಾಯಿನೂ ಹಾಕಬೇಕಿತ್ತು, ಮರ್ತು ಬಿಟ್ಟಿದ್ನಲ್ಲ. ಪುನಃ ಒಂದು ಸಣ್ಣ ಬಾಣಲೆಗೆ ಒಂದು ಚಮಚ ಎಣ್ಣೆ ಹಾಕಿ, ಎಣ್ಣೆ ಹದವಾಗಿ ಕಾದ ನಂತರ ಹಸಿಮೆಣಸಿನ್ಕಾಯಿನ ಒಂದರಲ್ಲಿ ಎರಡು ಭಾಗ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ಐದರಿಂದ ಆರು ಹಸಿಮೆಣಸಿನ್ಕಾಯಿನ ಒಂದರಲ್ಲಿ ಎರಡು ಭಾಗ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಒಗ್ಗರಣೆಯಲ್ಲಿ ಮಾಗಿದ ನಂತರ ಸಾಂಬಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಪುನಃ ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕುದಿಸಿ. ಈಗ ಕುದಿಸಿದ ಮಜ್ಜಿಗೆ ಸಾರು ರೆಡಿಯಾಗಿದೆ. ನನ್ನ ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.